ಮಾರಮ್ಮನಹಳ್ಳಿ ಗ್ರಾಮದ ರೈತ ಗುಬ್ಬಿ ಓಡಿಸಲು ದೇಶೀಯ ತಂತ್ರಜ್ಞಾನ ಸೃಷ್ಟಿ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಕೊಂಡಹಳ್ಳಿ ಗ್ರಾಮ ಪಂಚಾಯಿತಿಯ ಮಾರಮ್ಮನಹಳ್ಳಿ ಗ್ರಾಮದ ರೈತನೊಬ್ಬ ಜೋಳ ತೆನೆಗಳನ್ನ ಗುಬ್ಬಿಗಳಿಂದ ರಕ್ಷಿಸಲು ಇಲ್ಲೊಂದು ಅದ್ಭುತ ದೇಶೀಯ ತಂತ್ರಜ್ಞಾನವನ್ನ ಸೃಷ್ಟಿಸಿಕೊಂಡು ಗ್ರಾಮದ ರೈತರಿಗೆ ಮಾದರಿಯಾಗಿದ್ದಾರೆ. ಮಾರಮ್ಮನಹಳ್ಳಿ ಗ್ರಾಮದಲ್ಲಿ ಅಪ್ಪಣ್ಣ ಎಂಬ ರೈತ ಸುಮಾರು 3 ಎಕರೆ ನೀರಾವರಿ ಜಮೀನನ್ನ ಹೊಂದಿದ್ದು, ಈ ಜಮೀನಿನಲ್ಲಿ ವಿವಿಧ ಬೆಳೆಗಳಾದ ರಾಗಿ, ಜೋಳ, ಸಜ್ಜೆ ಹಾಗೂ ತರಕಾರಿ ಬೆಳೆಗಳನ್ನ ಬೆಳೆಯುತ್ತಾನೆ. ಬೇಸಿಗೆ ಕಾಲಕ್ಕೆ ನೀರಿನ ಅಭಾವದಿಂದ ಹನಿ ನೀರಾವರಿ ಪದ್ಧತಿಯನ್ನ ಅಳವಡಿಸಿಕೊಂಡು 1 ಎಕರೆ ಜೋಳದ ಬೆಳೆಯನ್ನ ಡ್ರಿಪ್ ಮೂಲಕ ಬೆಳೆಯುತ್ತಿದ್ದು, ಅಪ್ಪಣ್ಣನ ತೋಟದ ಜಮೀನು ಅಡವಿಗೆ ಹೊಂದಿಕೊಂಡಿದ್ದು, ತೋಟದಲ್ಲಿ ವಿಪರೀತ ಗುಬ್ಬಿಗಳು ಬಂದು ಜೋಳದ ತೆನೆಗಳನ್ನ ಮೇಯುತ್ತಿರುವುದರಿಂದ ಅಪ್ಪಣ್ಣ ಗುಬ್ಬಿಗಳ ಕಾಟದಿಂದ ಕಂಗಾಲಾಗಿದ್ದು, ಇದಕ್ಕೆ ಪರ್ಯಾಯವಾಗಿ ಗ್ರಾಮದ ಅಂಗಡಿ ಬೀದಿ ಬೀದಿಗಳಲ್ಲಿ ನೀರಿನ ಖಾಲಿ ಪ್ಲಾಸ್ಟಿಕ್ ಬಾಟಲ್ನೆಲ್ಲ ಆರಿಸಿ ತಂದು ಅವುಗಳಲ್ಲಿ ಸಣ್ಣ ಸಣ್ಣ ಕಲ್ಲುಗಳನ್ನ ತುಂಬಿ ಒಂದು ಉದ್ದನೆಯ ಬಿದಿರಿನ ಕೋಲಿಗೆ ಹಗ್ಗದ ಸಹಾಯದಿಂದ ಮೇಲಿನ ತುದಿಯಿಂದ ಬುಡದವರೆಗೆ ಬಣ್ಣ ಬಣ್ಣದ ಬಟ್ಟೆಗಳನ್ನ ಬಿದಿರು ಕೋಲಿಗೆ ಅಲ್ಲಲ್ಲಿ ಕಟ್ಟಿ ಬಣ್ಣ ಬಣ್ಣದ ಚಿತ್ತಾರದಿಂದ ಬಿದಿರು ಕೋಲನ್ನ ಅಲಂಕಾರಗೊಳಿಸಿ ಗುಬ್ಬಿ ಇನ್ನಿತರೆ ಕಾಡು ಪ್ರಾಣಿ ಪಕ್ಷಿಗಳಿಗೆ ಭಯವನ್ನ ಹುಟ್ಟಿಸುವ ದೇಶೀಯ ತಂತ್ರಜ್ಞಾನವನ್ನ ಅಪ್ಪಣ್ಣ ಎಂಬ ರೈತ ಸೃಷ್ಟಿ ಮಾಡಿದ್ದಾನೆ. ಇದು ಇಡೀ ಗ್ರಾಮಕ್ಕೆ ತೋಟದ ಬೆಳೆಗಳನ್ನ ಗುಬ್ಬಿಗಳಿಂದ ಹೇಗೆ ರಕ್ಷಣೆ ಮಾಡಬಹುದು ಎಂದು ತೋರಿಸಿಕೊಟ್ಟ ಈ ಭಾಗದ ರೈತರಿಗೆ ಈತ ಮಾದರಿಯಾಗಿದ್ದಾನೆ. ನೀರಿನ ಖಾಲಿ ಬಾಟ್ಲಿಗಳನ್ನ ಪರಿಸರ ಮಾಲಿನ್ಯಕ್ಕೆ ಮಾರಕವಾಗಿರುವುದನ್ನ ಸಹ ತಪ್ಪಿಸಿ ಕಸದಿಂದ ರಸ ಮಾಡಿ ಜೀವನ ಸಾಗಿಸಬಹುದು ಎಂದು ಗ್ರಾಮದ ಇತರೆ ರೈತರಿಗೆ ಅಪ್ಪಣ್ಣ ಎಂಬ ರೈತ ಮಾದರಿಯಾಗಿದ್ದಾನೆ. ಇದು ಇಂದು ಮುಂಜಾನೆ ಮೊಳಕಾಲ್ಮೂರು ತಾಲೂಕಿನ ಮಾರಮ್ಮನಹಳ್ಳಿ ಗ್ರಾಮದ ಹೊರವಲಯದಲ್ಲಿ ಕಂಡುಬಂದ ದೃಶ್ಯವಾಗಿದೆ. Doctor Palaiah Marammanahalli, NKS TV4 news, Molakalmuru.